ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನೀವು ಟೊಮೊಟೊ ಹಣ್ಣು ನೋಡಿದ ತಕ್ಷಣ ನಾನು ಅಂದ್ಕೋಬೋದು ಏನೋ ಸಾಂಬಾರು ಮಾಡ್ತಾ ಇದ್ದೀರಾ ಅಂತೇಳಿ. ಹೌದು, ನಿಮ್ಮ ಗೆಸ್ ಏನಿದೆ ಕರೆಕ್ಟ್ ಇದೆ. ಇವತ್ತು ನಾನು ಸಿಂಪಲ್ಲಾಗಿ ಟೊಮೊಟೊ ಹಣ್ಣಿನ ಪ್ರತಿದಿನ ಈಗ ಬೇಳೆ ಸಾಂಬಾರು ಅದು ಅಂತ ಹೇಳಿದ್ರೂ ನಮಗೇನು ಬೇಜಾರಾಗಲ್ಲ, ಬಟ್ ಮನೆಯಲ್ಲಿ ತಿನ್ನೋರು ಬೇಸರ ಮಾಡ್ಕೋತಾರೆ ಡೈಲಿ ಒಂದೇ ಥರ ಸಾಂಬಾರು ಅಂತೇಳಿ. ಹಾಗಾಗಿ ಇವತ್ತೇನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಟೊಮೊಟೊ ಹಣ್ಣಿನ ಸಾಂಬಾರನ್ನ ಮಾಡಲಿಕ್ಕೆ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ಒಂದು 3 ಟೊಮೊಟೊ ಹಣ್ಣನ್ನು ಕ್ಲೀನಾಗಿ ಹೆಚ್ಚಿ ಕ್ಲೀನಾಗಿ ತೊಳೆದ್ಬಿಟ್ಟು ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಒಂದು ಈರುಳ್ಳಿ ಇದೆ, ಕರಿಬೇವಿದೆ, ಕೊತ್ತಂಬರಿ ಇದೆ, ಮತ್ತು ಹಸಿ ಕೊಬ್ಬರಿಯನ್ನು ನಾನೇನು ಮಾಡಿದ್ದೀನಿ ತುರಿದಿಟ್ಕೊಂಡಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ. ಮತ್ತು ಮಸಾಲೆ ಅಂತ ಹೇಳಿದರೆ ಇಲ್ಲಿ ನಾನು ಸ್ವಲ್ಪ ಜೀರಿಗೆಯನ್ನು ತಗೊಂಡಿದ್ದೀನಿ, ಜೀರಿಗೆ ಮತ್ತು ಕೊತ್ತಂಬರಿ ಕಾಳು, ಧನಿಯಾ ಅಂತ ಹೇಳ್ತೀವಿ ಹೌದಾ, ಧನಿಯಾ ಮತ್ತು ಜೀರಿಗೆಯನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಮಾಡುವ ಒಂದು ವಿಧಾನ ಅಂತ ಹೇಳಿದ್ರೆ ನಾವೇನು ಮಾಡಬೇಕು, ಫಸ್ಟ್ ಬಾಣಲಿ ಕಾಯಲಿಕ್ಕೆ ಇಟ್ಕೊಂಡು ಒಂದು 2 ಸ್ಪೂನ್ ಎಣ್ಣೆಯನ್ನು ಬಿಸಿ ಮಾಡ್ಕೋಬೇಕು. ಎಸ್, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನಾವಿಟ್ಕೊಂಡಿರೋ ಧನಿಯಾ ಮತ್ತು ಜೀರಿಗೆಯನ್ನು, ಹೌದಾ, ಜೀರಿಗೆಯನ್ನು ಹಾಕೋಬೇಕು. ಎಣ್ಣೆಯನ್ನು ಕಾಯ್ದಿಲ್ಲ, ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾದ ಮೇಲೆ ಇದನ್ನು ಹಾಕಿದ್ರೆ ಚೆನ್ನಾಗಿರುತ್ತೆ, ಹೌದಾ. ಎಸ್, ಇವಾಗ ಎಣ್ಣೆಯಲ್ಲಿ ಈ ಧನಿಯಾ ಮತ್ತು ಕೊತ್ತಂಬರಿ ಕಾಳನ್ನು ಹಾಕ್ತಾ ಇದ್ದೀನಿ. ಧನಿಯಾ ಮತ್ತು ಜೀರಿಗೆ. ಇವಾಗ ನಾವು ಹೆಚ್ಚಿಟ್ಕೊಂಡಿರೋ ಈರುಳ್ಳಿಯನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಮತ್ತು ಕರಿಬೇವು. ಆ್ಯಕ್ಚುಲಿ ನಾನು ಇದನ್ನು ಮಿಕ್ಸಿ ಹಿಡಿತೀನಿ, ಹಾಗಾಗಿ ಕರಿಬೇವನ್ನು ಏನು ಮಾಡಲಿಲ್ಲ, ನಾನು ಚಿಕ್ಕದಾಗಿಲ್ಲೇ ಕಟ್ ಮಾಡ್ಕೊಂಡಿಲ್ಲ. ಇದೆಲ್ಲ ಎಣ್ಣೆಯಲ್ಲಿ ಬಾಡಿದ ಮೇಲೆ ನಾವೇನು ಮಾಡಬೇಕು, ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಹಾಗಾಗಿ ಪ್ರತಿಯೊಂದು ಅಡುಗೆನೂ 2-3 ಟೈಪಲ್ಲಿ ನಾವು ಮಾಡ್ಬೋದು, ಹೌದಾ. ತುಂಬ ಅರ್ಜೆಂಟ್ ಇದ್ದಾಗ ಬರೀ ಈ ಟೊಮೆಟೊ ಹಣ್ಣನ್ನು ಹೆಚ್ಚಿಬಿಟ್ಟು ಒಗ್ಗರಣೆ ಹಾಕಿ ಸ್ವಲ್ಪ ಮಸಾಲೆ ಪುಡಿ ಎಲ್ಲ ಸೇರಿಸ್ಬಿಟ್ರು ಈಸಿ ವೇದಲ್ಲಿ ರಸಮ್ ಟೈಪ್ ಆಗುತ್ತೆ. ಸ್ವಲ್ಪ ಇನ್ನೂ ಡಿಫ್ರೆಂಟಾಗಿ ಟೇಸ್ಟ್ ಬೇಕು ಅಂದಾಗ ಈ ಥರ ಎಣ್ಣೆಯಲ್ಲಿ ಸ್ವಲ್ಪ ನಾವು ಅದನ್ನು ಫ್ರೈ ಮಾಡಿ ಮಿಕ್ಸಿ ಮಾಡೋದ್ರಿಂದನೂ ತುಂಬ ಚೆನ್ನಾಗಿ ಟೊಮೆಟೊ ಸಾಂಬಾರು ನಮ್ಗೆ ಏನು ಮಾಡುತ್ತೆ, ರುಚಿಯನ್ನು ಕೊಡುತ್ತೆ. ಈ ಈರುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಬಂದ ಮೇಲೆ ನಾವೇನು ಮಾಡಬೇಕು, ಟೊಮೆಟೊ ಸೇರಿಸ್ಬೇಕು.
ಎಸ್, ಟೊಮಾಟೊ ಇದು ಸ್ವಲ್ಪ ಎಣ್ಣೆಯಲ್ಲಿ ಬೇಯಲಿಕ್ಕೆ ಏನಾಗುತ್ತೆ, ಟೈಮ್ ತಗೊಳುತ್ತೆ. ಇದನ್ನು ಒಂದು 2-3 ನಿಮಿಷ ಇದೆಲ್ಲ ಮೆತ್ತಗಾಗೋ ತನಕ ಏನು ಮಾಡಬೇಕು, ಇದನ್ನು ನಾವು ಮುಚ್ಚಳ ಮುಚ್ಚಿಬಿಟ್ಟು ಇದನ್ನು ಬೇಯಿಸ್ಕೋಬೇಕು. ಹಾಗಾಗಿ ಫ್ಲೇಮ್ ಜೋರು ಇಟ್ಬಿಟ್ಟು ಅರ್ಜೆಂಟಲ್ಲಿ ನಾವು ಮಾಡ್ಲಿಕ್ಕೆ ಹೋದ್ರೆ ಅಷ್ಟು ಟೇಸ್ಟ್ ಬರೋಂಗಿಲ್ಲ. ಸ್ವಲ್ಪ ಲೋ ಫ್ಲೇಮಲ್ಲಿ ಮುಚ್ಚಳನ ಮುಚ್ಚಿ ನಾವು ಇದನ್ನು ಏನು ಮಾಡ್ಕೋಬೇಕು, ಬೇಯಿಸ್ಕೋಬೇಕು. ಲೋ ಫ್ಲೇಮಲ್ಲಿ ಬೇಯಲಿಕ್ಕಿಟ್ಟು 5 ನಿಮಿಷ ಆಗಿದೆ ನೋಡಿ, ಚೆನ್ನಾಗಿದೆ. ಏನಾಗಿದೆ ಇವಾಗ ಟೊಮೆಟೊ ಮೆತ್ತಗೆ ಆಗೋ ಥರ ಏನಾಗಿದೆ, ಬೆಂದಿದೆ. ಇವಾಗ ಇದಕ್ಕೆ ಏನು ಮಾಡ್ಬೇಕಂತ ಹೇಳಿದ್ರೆ, ನಾವೇನು ಕೊಬ್ಬರಿ ತುರಿದಿಟ್ಕೊಂಡಿದ್ನೆಲ್ಲ, ಕೊಬ್ಬರಿ ಮತ್ತು ಕೊತ್ತಂಬರಿ ಕಾಳು, ಸಾರಿ ಕೊಬ್ಬರಿ, ಬೆಳ್ಳುಳ್ಳಿ ಮತ್ತು ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿಯನ್ನು ಇಲ್ಲಿ ಏನು ಮಾಡಬೇಕು, ಆ್ಯಕ್ಚುಲಿ ಕೊತ್ತಂಬರಿ ಲಾಸ್ಟಿಗೆ ಸೇರಿಸಿದ್ರೆ ನಡೆಯುತ್ತೆ. ಇವಾಗ ಕೊಬ್ಬರಿ, ಹಸಿ ಕೊಬ್ಬರಿ ಎಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಏನಾಗಬೇಕಿದು ಫ್ರೈ ಆಗಬೇಕು. ಹಾಗಾಗಿ ಕೊಬ್ಬರಿ ಮತ್ತು ಬೆಳ್ಳುಳ್ಳಿನ ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಎಸ್, ಮೊಬೈಲ್ ಇಡ್ಲಿಕ್ಕೆ ಏನೂ ಇಲ್ಲ, ಒಂದು ಕೈಯಲ್ಲಿ ಮೊಬೈಲ್ ಇದೆ, ಹಾಗಾಗಿ ಎಸ್ ಹೀಗೆ ಮಾಡ್ತೇನೆ. ಓಕೆ, ಹಾಂ, ಈ ಥರ ಕೊಬ್ಬರಿ ಮತ್ತು ಬೆಳ್ಳುಳ್ಳಿಯನ್ನು ನಾವಿಲ್ಲೇ ಇದರಲ್ಲಿ ಏನು ಮಾಡಬೇಕು, ಎಣ್ಣೆಯಲ್ಲೆಲ್ಲ ಸ್ವಲ್ಪ ಹಸಿ ಕೊಬ್ಬರಿ ಇರೋದ್ರಿಂದ ಸ್ವಲ್ಪ ಎಣ್ಣೆ ಇದರಲ್ಲಿ ಬಿಸಿಲಿದೆ ಏನಾಗಬೇಕು, ಸ್ವಲ್ಪ ಎಣ್ಣೆ ಅಂಶ ಹೋಗೋ ತನಕ ಅದನ್ನು ನಾವು ಬೇಯಿಸ್ಕೋಬೇಕು, 1-2 ನಿಮಿಷ ಅಷ್ಟೇ. ಎಸ್, ಇಷ್ಟಾದಮೇಲೆ ಇದಕ್ಕೆ ಅರಿಶಿನ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಇನ್ನು ಅಚ್ಚ ಖಾರದ ಪುಡಿ ಮತ್ತು ಸ್ವಲ್ಪ ಮಸಾಲೆ ಪುಡಿ. ನೋಡಿ, ಮಸಾಲೆಯಲ್ಲಿ ಸುಮಾರು ವೆರೈಟಿ ಇರುತ್ತೆ, ನಿಮಗೆ ಹೇಳಿದ್ದೀನಿ. ಇದು ಒಂದ್ಸಲ ನೀವು ರಸಂ ಪೌಡ್ರ್ ಸೇರಿ ಮಾಡಿದ್ರು ತುಂಬ ಟೇಸ್ಟ್ ಇರುತ್ತೆ. ಒಂದ್ಸಲ ಸಾಂಬಾರು ಪುಡಿ ಹಾಕಿ, ನಾನಿವಾಗ ಹೋಮ್ ಮೇಡ್ ಸಾಂಬಾರು ಪುಡಿಯನ್ನು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಯಾಕಂದರೆ ಆಲ್ರೆಡಿ ನಾವೇನು ಹಾಕಿದ್ದೀವಿ ಇಲ್ಲಿ ಧನಿಯಾ, ಜೀರಿಗೆ ಎಲ್ಲ ಹಾಕಿರೋದ್ರಿಂದ ಹೆಚ್ಚು ಮಸಾಲೆ ಬೇಡ. ಸ್ವಲ್ಪ ಏನು ಮಾಡಿದೆ ಇವಾಗ ಹೋಮ್ ಮೇಡ್ ಮಸಾಲೆ ಪೌಡ್ರನ್ನು ಸೇರಿಸ್ತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಬಿಸಿ ಆದಮೇಲೆ ಎಣ್ಣೆ ಇದರಲ್ಲಿರೋ ನೀರಿನ ಅಂಶ ಹೋಗಬೇಕು ಸ್ವಲ್ಪ, ಯಾವುದು ಕೊಬ್ಬರಿದು, ಹೌದಾ. ಇಷ್ಟು ಇದನ್ನು ನಾವು ಎಣ್ಣೆಯಲ್ಲಿ ಇದು ಮಾಡಿ ಒಗ್ಗರಣೆ ಮಾಡ್ಕೊಂಡಿದ್ದನ್ನು ಸ್ವಲ್ಪ ಆರಬೇಕಿದು, ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಮಿಕ್ಸಿ ಜಾರಲ್ಲಿ ನಾವಿದನ್ನು ರುಬ್ಬಿಕೊಂಡು ಮತ್ತು ಒಂದು ಕುದಿ ಕುದಿಸ್ಬಿಟ್ರೆ ನಮ್ಮದು ಟೊಮಾಟೊ ಸಾಂಬಾರು ಏನಾಗುತ್ತೆ, ರೆಡಿ ಆಗುತ್ತೆ. ಅದು ಸಾಂಬಾರು ಕುದಿಯೋ ಟೈಮಲ್ಲಿ ನಾವೇನು ಮಾಡಬೇಕು, ಸ್ವಲ್ಪ ಉಪ್ಪು ಮತ್ತು ಬೆಲ್ಲವನ್ನು ಸೇರಿಸ್ಬೇಕು, ಹೌದಾ. ಮೇಲೆ ಹುಳಿ ನಿಮ್ಮ ಕ್ವಾಂಟಿಟಿ ಹೆಚ್ಚಬೇಕಂದ್ರೆ ಸ್ವಲ್ಪ ಹುಣಸೆಹಣ್ಣಿನ ಹುಳಿನೂ ನೀವು ಸೇರಿಸ್ಬೋದು. ಬಟ್ ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ಈ ಟೊಮಾಟೊ ಹಣ್ಣಿನ ಹುಳಿನ ಇಲ್ಲಿ ಇದಕ್ಕೆ ಏನಾಗತ್ತೆ, ಸಾಕಾಗತ್ತೆ. ಇದೆಲ್ಲ ಇವಾಗ ಇದು ಕಂಪ್ಲೀಟ್ ಆಯಿತು, ಹೌದಾ? ಇದು ಸ್ವಲ್ಪ ಆರಬೇಕು. ಇದು ತಣ್ಣಗಾದ್ಮೇಲೆ ನಾನೇನು ಮಾಡ್ತೇನೆ, ಇದನ್ನೀಗ ಮಿಕ್ಸಿಯಲ್ಲಿ ರುಬ್ಬಿ ಏನು ಮಾಡಿಬಿಡ್ತೀನಿ, ಸಾಂಬಾರನ್ನ ರೆಡಿ ಮಾಡ್ತೇನೆ. ಟೊಮೊಟೊ ಸಾಂಬಾರ್ದ ಕೊನೆ ಸ್ಟೆಪ್ಪು ಇದೆಲ್ಲನೂ ನಾವು ಟೊಮೊಟೊ ಅದೆಲ್ಲ ಮಸಾಲ ಬೇಯಿಸಿಟ್ಕೊಂಡಿದ್ವಲ್ಲ, ಅದನ್ನು ಮಿಕ್ಸಿ ಜಾರಲ್ಲಿ ನುಣ್ಣಗೆ ರುಬ್ಬಿದ್ದೀನಿ. ಅದನ್ನು ಇವಾಗ ಕುದಿಯೋ ಸ್ವಲ್ಪ ನೀರಿಗೆ ಸೇರಿಸ್ತಾ ಇದ್ದೀನಿ. ಇದು ಒಂದು ಕುದಿ ಕುದ್ರೆ ಸಾಕು. ಚೆನ್ನಾಗಿ ಟೊಮೊಟೊ ಹಣ್ಣು ಎಲ್ಲ ಬೆಂದಿದೆ ಆಲ್ರೆಡಿ. ಅಗತ್ಯಕ್ಕೆ ತಕ್ಕಷ್ಟು ನೀವೇನು ಮಾಡಿ ನೀರು ಸೇರಿಸ್ಕೊಳ್ಳಿ. ಎಸ್, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಟೊಮೆಟೊ ಸಾಂಬಾರು ಆಗಿರೋದ್ರಿಂದ ಸ್ವಲ್ಪ ತೆಳು ಇದ್ರನ ಚೆನ್ನಾಗಿರುತ್ತೆ. ಹಾಂ, ಇಷ್ಟಾದಮೇಲೆ ಇದು ಒಂದು ಕುದಿ ಕುದ್ರೆ ಸಾಕು. ಇವಾಗ ಲಾಸ್ಟ್ ಸ್ಟೆಪ್ಪಲ್ಲಿ ನಾವು ರುಚಿಗೆ ತಕ್ಕಷ್ಟು ಏನು ಮಾಡಬೇಕು, ಉಪ್ಪನ್ನು ಸೇರಿಸ್ಕೋತಾ ಇದ್ದೀನಿ. ಮತ್ತು ಸ್ವಲ್ಪ ಬೆಲ್ಲವನ್ನು ಸಹಿತ ನಾನೇನು ಮಾಡ್ತಾ ಇದ್ದೇನೆ, ಇಲ್ಲಿ ಸೇರಿಸ್ತಾ ಇದ್ದೀನಿ. ಡಿಫ್ರೆಂಟ್ ಟೇಸ್ಟ್ ಬರುತ್ತೆ ಸ್ವಲ್ಪ ಬೆಲ್ಲ ಹುಳಿ ಇರೋದ್ರಿಂದ. ಹಾಗಾಗಿ ಸ್ವಲ್ಪ ಬೆಲ್ಲವನ್ನು ನಾವು ಪ್ರತಿಯೊಂದು ಅಡುಗೆಗೂ ಒಂದು ಚೂರು ಬೆಲ್ಲ ಹಾಕೋದ್ರ ಮೂಲಕ ಒಂದು ಕ್ಯಾಲ್ಸಿಯಂ ಅವಶ್ಯಕತೆಯನ್ನು ಸಹಿತ ನಾವೇನು ಮಾಡ್ಬೋದು, ನಾವು ತೆಗೆದುಕೊಳ್ಳುವ ಆಹಾರದ ಮೂಲಕ ಅದನ್ನು ಪಡ್ಕೋಬಹುದು ಅಲ್ವಾ? ಹಾಗಾಗಿ ನೋಡಿ, ಇಷ್ಟಾದರೆ ಇವತ್ತಿನ ನಮ್ಮದು ಘಮ ಘಮ ರುಚಿಕರ ಮತ್ತು ತುಂಬ ಸ್ವಾದಿಷ್ಟಕರ ಟೊಮೆಟೊ ಸಾಂಬಾರು ರೆಡಿಯಾಗಿದೆ. ನೀವು ಯಾವ ಥರ ಮಾಡ್ತಿದ್ರಿ ಮತ್ತು ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಯಿತಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ, ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡಿರುವ ತಮಗೆಲ್ಲರಿಗೂ ಧನ್ಯವಾದಗಳು.